IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಮನೆಗೆ ಆಗಲಿ ಅಥವಾ ಕಾಂಪೌಂಡಿನಲ್ಲೇ ಆಗ್ಬೋದು, ಈಶಾನ್ಯ ಭಾಗದಲ್ಲಿ ವಾಸ್ತುವಿನ ರೀತಿಯಲ್ಲಿ ಯಾವ ವಸ್ತುಗಳನ್ನು ಇಡಬಾರದು, ಈಶಾನ್ಯ ಭಾಗದಲ್ಲಿ ಯಾವುದೇ ರೀತಿಯ ವಸ್ತುಗಳನ್ನು ಇಟ್ಟರೆ ಏನು ದೋಷವಾಗುತ್ತದೆ ಅನ್ನುವುದರ ವಿಚಾರವಾಗಿ ನಿಮಗೆ ಬೋರ್ಡ್ ಮೇಲೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ವಿಚಾರ ಮೊದಲಿಗೆ ಏನು ಅಂತಂದರೆ, ಈಶಾನ್ಯ ಭಾಗದಲ್ಲಿ ಯಾವುದೇ ರೀತಿಯ ಒಂದು ಹುಲ್ಲು ಕಡ್ಡಿಯನ್ನು, ಒಂದು ಪರಕೆ ಕಡ್ಡಿಯನ್ನು ಇಡಬಾರದು ಅನ್ನೋದು ವಾಸ್ತು ರೀತಿಯ ಮುಖ್ಯವಾದ ಅಂಶವಾಗಿರುತ್ತದೆ. ಆದ್ದರಿಂದ ಈ ದಿನ ನಿಮಗೆ ವಾಸ್ತು ರೀತಿಯಲ್ಲಿ ಈಶಾನ್ಯ ಭಾಗ ಯಾವುದು, ಈಶಾನ್ಯ ಭಾಗದಲ್ಲಿ ಯಾಕೆ ಯಾವುದೇ ರೀತಿಯ ವಸ್ತುಗಳನ್ನು ಹಾಕಬಾರ್ದು ಅನ್ನೋದರ ವಿಚಾರವಾಗಿ ನಿಮಗೆ ವಿವರವಾಗಿ ತಿಳಿಸಲಿದ್ದೇನೆ. ಮೊದಲಿಗೆ ಪೂರ್ವದ ರಸ್ತೆ. ಇದು ಪೂರ್ವದ ರಸ್ತೆ ಆದರೆ ಇದು ಕಾಂಪೌಂಡ್ ಮತ್ತು ಇದು ಮನೆ. ಈ ಪೂರ್ವದ ರಸ್ತೆಗೆ ಈ ಮನೆಗೆ ಇದು ಈಶಾನ್ಯ ಭಾಗ. ಪೂರ್ವದ ಭಾಗದಲ್ಲಿ ಇದು ಈಶಾನ್ಯ ಭಾಗ, ಉತ್ತರ ಈಶಾನ್ಯದಲ್ಲಿ ಇದು ಈಶಾನ್ಯ ಭಾಗ. ಆದ್ದರಿಂದ ಈ ಈಶಾನ್ಯ ಭಾಗದಲ್ಲಿ ಯಾವುದೇ ರೀತಿಯ ಭಾರವಾದ ವಸ್ತುಗಳನ್ನು ಹಾಕಬಾರದು. ಅದೇ ರೀತಿ ಹಾಲ್ಗೆ ಆಗ್ಬೋದು, ಅಡುಗೆ ಮನೆಗೆ ಹಾಕ್ಬೋದು, ಅಥವಾ ಮಾಸ್ಟರ್ ಬೆಡ್ರೂಮ್ಗೆ ಆಗ್ಬೋದು, ಒಂದು ಸ್ಟೋರ್ ರೂಮ್ಗೆ ಆಗ್ಬೋದು, ಒಂದು ದೇವ್ರ ಮನೆಗೆ ಹಾಕ್ಬೋದು. ಮನೆಗೆ ಯಾವುದೇ ಕೋಣೆಯ ಈಶಾನ್ಯ ಭಾಗದಲ್ಲಿ ಯಾವುದೇ ರೀತಿಯ ಭಾರವಾದ ವಸ್ತುಗಳನ್ನು ಹಾಕಬಾರದು. ಭಾರವಾದ ವಸ್ತುಗಳು ಅಂದರೆ ಏನು ಅಂತಂದರೆ ಯಾವುದೇ ವಸ್ತುನ ಹಾಕಬಾರ್ದು, ಖಾಲಿ ಬಿಡಬೇಕು. ನೀವು ಒಂದು ಪರಕೆ ಕಡ್ಡಿನೂ ಹಾಕಬಾರ್ದು, ಒಂದು ಸಿಲಿಂಡ್ರು, ಒಂದು ಟೇಬಲ್ಲು, ಯಾವುದೇ ಮನೆಗೆ ಬಳಸುವಂಥ ಸ್ಟೋರ್ ಐಟಮ್ಸು, ಅಥವಾ ಮನೆಗೆ ಇಲ್ಲಿ ಯಾವುದೇ ಬೇಡದೇ ಇರೋ ವಸ್ತುನ ಈಶಾನ್ಯ ಭಾಗನ ಸ್ಟೋರ್ ರೂಮ್ ಮಾಡ್ಕೊಂಡ್ಬಿಡ್ತಾರೆ. ಈಶಾನ್ಯ ಭಾಗದಲ್ಲಿ ಒಂದು ಯಾವುದೇ ರೀತಿಯ ಭಾರವಾದ ವಸ್ತುಗಳನ್ನು ಪರ್ಮನೆಂಟಲ್ಲಿ ಮನೆ ಯಾವುದೋ ಒಂದು ಬಳಕೆ ವಸ್ತುಗಳನ್ನು ಈಶಾನ್ಯ ಭಾಗದಲ್ಲಿ ಲೋಡ್ ಮಾಡ್ತಾರೆ. ಚೇರ್ ಹಾಕಿ ಏನೋ ಒಂದು ಮಾಡಿ ಈಶಾನ್ಯ ಭಾಗನ ಲೋಡ್ ಮಾಡ್ತಾರೆ. ಅದೇ ರೀತಿ ಯು ಪಿ ಎಸ್ಸು ಮಾಡ್ತಾರೆ ಕೆಲವು ಭಾಗಗಳಲ್ಲಿ. ಈ ರೀತಿ ವಾಸ್ತು ರೀತಿಯಲ್ಲಿ ಯು ಪಿ ಎಸ್ ಆಗಲಿ ಯಾವುದೇ ರೀತಿಯ ಭಾರವಾದ ವಸ್ತುಗಳನ್ನು ಈಶಾನ್ಯ ಭಾಗದಲ್ಲಿ ಹಾಕಿದ್ದೇ ಆದರೆ ಆ ಮನೆಯಲ್ಲಿ ಒಂದು ಕೆಲವು ಜೀವನ ಮಾಡೋದಕ್ಕೆ ಏನಾಗುತ್ತೆ ಅಂದರೆ, ಒಂದು ಜೀವನನೇ ಒಂದು ರೀತಿ ಭಾರದ ರೀತಿ, ಏನೋ ಒಂದು ಭಾರ, ಏನೋ ಒಂದು ಟೆನ್ಷನ್ನು, ಯಾವುದೋ ರೀತಿಯ ಒಂದು ಅಸಮಾಧಾನದ ರೀತಿಯಲ್ಲಿ ನಿಮಗೆ ವಾಸ್ತು ರೀತಿಯಲ್ಲಿ ಅದು ಪ್ರಭಾವ ಬೀರುತ್ತೆ. ಆದ್ದರಿಂದ ಮನೆಗೆ ಈಶಾನ್ಯ ಭಾಗದಲ್ಲಿ ಯಾವುದೇ ರೀತಿಯ ಭಾರವಾದ ವಸ್ತುಗಳನ್ನು ಹಾಕದೆ ಅದನ್ನು ಖಾಲಿ ಬಿಟ್ಕೊಂಡಿರೋದು ತುಂಬ ವಾಸ್ತು ರೀತಿಯಲ್ಲಿ ನಿಮಗೆ ಅದು ಒಳ್ಳೆ ರೀತಿಯ ಡೆವಲಪ್ಮೆಂಟ್ಸ್ ಕೊಡುತ್ತೆ. ಯಾಕೆ ಹೇಳ್ತೀನಿ ಅಂತಂದರೆ, ನೀವು ಏನೋ ನನಗೆ ಮನೆಯಲ್ಲಿ ದೋಷ ಇದೆ ವಾಸ್ತು ರೀತಿನೋ, ಅಥವಾ ಯಾವುದೋ ಮ ಒಂದು ಯಾವುದೋ ಒಂದು ಗಿಡ, ನಿಂಬೆಹಣ್ಣು ಗಿಡನೋ ಏನೋ ನಮ್ಮ ಮನೆಗೆ ಇಟ್ಟು ಆಚೆ ಕಡೆ ಕಾಂಪೌಂಡಲ್ಲಿದೆ, ಅದಕ್ಕೆ ನಮ್ಮ ಮನೆ ವಾಸ್ತು ದೋಷ ಆ ರೀತಿ ಅಂದ್ಕೊಳ್ತಾರೆ. ಅದೆಲ್ಲದಕ್ಕಿಂತ ನೀವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೂ ನಿಮಗೆ ಫಲ ಎಷ್ಟು ಕೊಡುತ್ತೋ ನನಗೆ ಗೊತ್ತಿಲ್ಲ. ಆದರೆ ನೀವು ಈಶಾನ್ಯ ಭಾಗದಲ್ಲಿ ಯಾವುದೇ ರೀತಿಯ ವಸ್ತುಗಳನ್ನ ಹಾಕದೆ ಆ ಆ ಜಾಗನ ನೀವು ಫ್ರೀಯಾಗಿ ಓಪನ್ ಬಿಟ್ಕೊಂಡು ಒಂದು ಒಂದು ಪರಕೆ ಕಡ್ಡಿನೂ ಹಾಕದೆ ಈಶಾನ್ಯ ಭಾಗನ ನೀವು ಮೇಂಟೈನ್ ಮಾಡಿದ್ದೆ ಆದರೆ ಅದು ವಾಸ್ತು ರೀತಿಯಲ್ಲಿ ನಿಮಗೊಂದು ಒಳ್ಳೆಯ ಒಂದು ಡೆವಲಪ್ಮೆಂಟ್ಸ್ ಕೊಡುತ್ತೆ ಅಂತ ಇಷ್ಟನ್ನಂತ ಹೇಳ್ಬೋದು, ಗ್ಯಾರಂಟಿ ಕೊಡ್ಬೋದು. ಆದ್ದರಿಂದ ಮನೆಗೆ ಆಗಲಿ ಕಾಂಪೌಂಡ್ಗೆ ಆಗಲಿ ಈಶಾನ್ಯ ಭಾಗದಲ್ಲಿ ಈ ಕೆಲವೊಂದು ಜಾಗಗಳಲ್ಲಿ ನೋಡಿದ್ದೀವಿ, ಈಶಾನ್ಯ ಭಾಗದಲ್ಲಿ ಏನೋ ಒಂದು ಮಣ್ಣಿನ ಗುಡ್ಡೆ ಅಥವಾ ಮನೆಗೆ ಯಾವುದೋ ಬಳಕೆಯ ಇಟ್ಟಿಗೆ ಮತ್ತು ಯಾವುದೋ ಒಂದು ವೇಸ್ಟ್ ವಸ್ತುಗಳನ್ನ ಈ ಭಾಗದಲ್ಲಿ ಒಂದು ಎರಡು ಇಟ್ಟಿಗೆ ಹಾಕಿ ಒಂಥರ ಬೆಂಚ್ ಕಲ್ ಮಾಡಿ ಈಶಾನ್ಯ ಭಾಗದಲ್ಲಿ ಮಾಡ್ತಾರೆ. ಅದೇ ರೀತಿ ಈಶಾನ್ಯ ಭಾಗದಲ್ಲಿ ನೀರಿರಬೇಕು ಅಂತೇಳಿ ಒಂದು ಕಡಪ ಕಲ್ಲು ಹಾಕಿ ಹೈಟ್ ಮಾಡಿ ಆ ಭಾಗದಲ್ಲಿ ನೀರಿಡ್ತಾರೆ. ಅದು ವಾಸ್ತು ರೀತಿಯಲ್ಲಿ ಈಶಾನ್ಯ ಭಾಗ ನೀವು ಭಾರ ಮಾಡಿದಾಗೆ. ಆದ್ದರಿಂದ ಯಾವುದೇ ಮನೆಗಾಗ್ಬೋದು, ಕಾಂಪೌಂಡ್ಗಾಗ್ಬೋದು, ಯಾವುದೇ ಒಂದು ಕೋಣೆಗಾಗ್ಬೋದು, ಈಶಾನ್ಯ ಭಾಗದಲ್ಲಿ ಯಾವುದೇ ಒಂದು ರೀತಿಯ ಭಾರವಾದ ವಸ್ತುಗಳನ್ನ ಇಡದೆ ನೀವು ವಾಸ್ತು ರೀತಿಯಲ್ಲಿ ಅದನ್ನು ಒಳ್ಳೆಯ ಒಂದು ಫ್ರೀಯಾಗಿ ಮಡಗಿದ್ದೆ ಆದರೆ ಅದು ವಾಸ್ತು ರೀತಿಯಲ್ಲಿ ನಿಮಗೆ ಒಂದು ಒಳ್ಳೆಯ ಒಂದು ಬೆಳವಣಿಗೆಗಳನ್ನ, ಒಂದು ಒಳ್ಳೆಯ ಜೀವನನ ನೀಡುತ್ತೆ ಅಂತ ಹೇಳ್ಬೋದು. ನೀವು ಈಶಾನ್ಯ ಭಾಗದಲ್ಲಿ ಭಾರ ಮಾಡಿದ್ದೆ ಆದರೆ ನಿಮ್ಮ ಜೀವನನೇ ಭಾರ ಅಂತ ಹೇಳ್ಬೋದು. ಈಶಾನ್ಯ ಭಾಗನ ಭಾರ ಮಾಡಿದ್ರೆ ನಿಮ್ಮ ಜೀವನನೇ ಭಾರ. ಹಾಗಾಗಿ ಅದನ್ನು ನೀವು ಪಾಲನೆ ಮಾಡಬೇಕು ಅಂತ ಬಯಸ್ತಾ ಈ ದಿನದ ವಾಸ್ತು ಸಂಚಿಕೆಯನ್ನು ನಿಮಗೆ ಈ ರೀತಿ ವಿಸ್ತಾರವಾಗಿ ನಾನು ವಿವರಿಸಿದ್ದೇನೆ. ಆದ್ದರಿಂದ ಈ ರೀತಿಯ ವಾಸ್ತು ವಿಚಾರನ ನೀವು ಪಾಲನೆ ಮಾಡಬೇಕು ಅಂತ ಬಯಸ್ತಾ ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಬಯಸ್ತಾ, ಇದೇ ರೀತಿ ನಾವು ಈ ದಿನ ಏನು ಹೇಳಿದಿನೋ ಈ ವಾಸ್ತು ವಿಧಾನನ ನೀವು ಫಾಲೋಅಪ್ ಮಾಡಬೇಕಾದ್ರೆ ಯಾವುದೇ ರೀತಿಯ ಖರ್ಚಿಲ್ಲ, ಇದೆಲ್ಲ ಫ್ರೀ ಕಾಸ್ಟ್. ಯಾವುದೇ ರೀತಿಯ ಈಶಾನ್ಯ ಭಾಗದಲ್ಲಿರೋ ವಸ್ತುನ ನೀವು ನೈಋತ್ಯ ಭಾಗದಲ್ಲಿ, ದಕ್ಷಿಣ ಭಾಗದಲ್ಲಿ, ಆಗ್ನೇಯ ಭಾಗದಲ್ಲಿ, ವಾಯುವ್ಯ ಪಶ್ಚಿಮ ವಾಯುವ್ಯದಲ್ಲೋ ಆ ರೀತಿ ನೀವು ಇಲ್ಲಿರೋದನ್ನ ಅಲ್ಲಿ ಶಿಫ್ಟ್ ಮಾಡೋದಕ್ಕೆ ನೀವೇನು ಯಾವುದೇ ರೀತಿಯ ಕಾಸು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಆದ್ದರಿಂದ ನೀವು ಈ ದಿನನೇ ಈಶಾನ್ಯ ಭಾಗದಲ್ಲಿ ಮನೆಗಾಗ್ಬೋದು, ಕಾಂಪೌಂಡ್ಗಾಗ್ಬೋದು, ಯಾವುದೇ ರೂಮಲ್ಲೇ ಆಗ್ಬೋದು, ಈಶಾನ್ಯ ಭಾಗದಲ್ಲಿ ನಿಮಗೆ ಮನೆಗೆ ಬೇಡವಾದ ವಸ್ತುಗಳು ಅಥವಾ ಮನೆಯಲ್ಲಿ ಬಳಸುವಂಥ ವಸ್ತುಗಳು ಈಶಾನ್ಯ ಭಾಗದಲ್ಲಿದ್ದರೆ ಈ ದಿನದಿಂದನೇ ಅದನ್ನು ಬೇರೆ ಜಾಗಕ್ಕೆ ಶಿಫ್ಟ್ ಮಾಡಿ ನಿಮ್ಮ ಜೀವನನ ಒಂದು ಒಳ್ಳೆ ರೀತಿಯ ಡೆವಲಪ್ಮೆಂಟ್ಸ್ ಆಗೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ಈ ದಿನದ ವಾಸ್ತು ವಿಚಾರ ನಿಮ್ಗೆ ಇಷ್ಟ ಆಗಿದೆ ಅಂತ ಬಯಸ್ತಾ, ಇದೇ ರೀತಿ ನಮ್ಮ IRRA VAASTU ಚಾನಲ್ನ ನೋಡ್ತಾ ಇರಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಏನಂತಂದರೆ ನಾವು ಈ ರೀತಿ ವಾಸ್ತು ಟಿಪ್ಸ್ನ ಕೊಡೋದು ನಿಮಗೆ ಅಪ್ಲೋಡ್ ಮಾಡಿದಾಗ ನಿಮ್ಗೆ ನೋಟಿಫಿಕೇಷನ್ ಬರಬೇಕು ಅಂದರೆ ನಮ್ಮ IRRA VAASTU ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳ್ತಾ, ಅದೇ ರೀತಿ ನೀವು ಇದೇ ರೀತಿ ನಮ್ಮ IRRA VAASTU ಚಾನಲ್ನ ನೋಡ್ಕೊಂಡು ನಮ್ಮ ವಾಸ್ತು ಟಿಪ್ಸ್ನ ನೀವು ಫಾಲೋಅಪ್ ಮಾಡಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.